ನಮಸ್ತೆ ಎಲ್ರಿಗೂ, ನಾನ್ Kavya. Welcome back to my YouTube channel. So ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತ ಅಂದ್ರೆ, ಸೊ gruhalakshmi ಯೋಜನೆ ಹದಿನಾಲ್ಕನೇ ಕಂತಿಗೆ ಸಂಬಂಧಪಟ್ಟಂತೆ ಒಂದು ಮಾಹಿತಿನ ನಾನು ಎಲ್ರಿಗೂ ಕೂಡ ತಿಳಿಸ್ತಾ ಇದ್ದೀನಿ. ಸೊ ನನಗೆ ತುಂಬಾ ಜನ ಕಮೆಂಟ್ ಮಾಡಿ ತಿಳಿಸ್ತಾ ಇದ್ರು, ನಮ್ಗೆ ಇನ್ನೂ ಕೂಡ gruhalakshmi ಯೋಜನೆ ಹದಿನಾಲ್ಕನೇ ಕಂತಿನ ಹಣ ಬಂದಿಲ್ಲ. ಸೊ ಯಾವ ಕಾರಣಕ್ಕೆ ಬಂದಿಲ್ಲ? ಎಲ್ರಿಗೂ ಕೂಡ gruhalakshmi ಯೋಜನೆ ಹದಿನಾಲ್ಕನೇ ಕಂತಿನ ಹಣ ಬಂದಿದೆಯಂತೆ, ಸೊ ನಮ್ಗೆ ಯಾಕೆ ಬಂದಿಲ್ಲ? ಸೊ ಸರ್ಕಾರ ನಮ್ಗೆ ಹಣನ ನೀಡೋದಿಲ್ವಾ ಏನು ಅನ್ನುವಂತ ಎಲ್ಲ ಕ್ವಶನ್ಸ್ ಕೂಡ ಅವರು ಕೇಳ್ತಾ ಇದ್ರು. ಸೊ ತುಂಬಾ ಜನ ಕಮೆಂಟ್ ಮಾಡಿ ತಿಳಿಸ್ತಾ ಇದ್ರು. ಆದ್ರಿಂದಾಗಿ ನಾನು ಈ ಒಂದು ವಿಡಿಯೋದಲ್ಲಿ ಅದಕ್ಕೆ ಆನ್ಸರ್ ಮಾಡ್ತಾ ಹೋಗ್ತೀನಿ. ನಿಮ್ಗೆ gruhalakshmi ಯೋಜನೆ ಹದಿನಾಲ್ಕನೇ ಕಂತಿನ ಹಣ ಬರೋದಿಲ್ವಾ ಏನು, ಯಾವಾಗ ಹಣ ನೀಡ್ತಾರೆ ಸರ್ಕಾರ ಅನ್ನುವಂತ ಎಲ್ಲ ಸಂಪೂರ್ಣ ಮಾಹಿತಿನೂ ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ನೀವು ಸಂಪೂರ್ಣವಾದಂತಹ ಮಾಹಿತಿ ತಿಳ್ಕೋಬೇಕು ಅಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮ್ಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಯೋದಿಲ್ಲ. ಆದ್ರಿಂದ ವಿಡಿಯೋನ ಕೊನೆವರೆಗೂ ನೋಡಿ, ಮಾಹಿತಿನೂ ಕೂಡ ಸಂಪೂರ್ಣವಾಗಿ ತಿಳ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ನನಗೆ ಎಲ್ಲಾ ವಿಡಿಯೋಸ್ಗಳಲ್ಲೂ ಕೂಡ gruhalakshmi ಯೋಜನೆ ಹದಿನಾಲ್ಕನೇ ಕಂತಿನ ಹಣ ಬಂದಿಲ್ಲ ಅಂದ್ರೆ, ನಾನು ಹದಿನೈದನೇ ಕಂತಿಗೆ ಸಂಬಂಧಪಟ್ಟಂತಹ ವಿಡಿಯೋಸ್ ಮಾಡಿದ್ರೆ ಸೊ ನನಗೆ ಹದಿನಾಲ್ಕನೇ ಕಂತಿನ ಹಣದ ಬಗ್ಗೆನೇ ತುಂಬಾ ಜನ ಕೇಳ್ತಾ ಇದ್ರು. ದಯವಿಟ್ಟು ವಿಡಿಯೋ ಮಾಡಿ ತಿಳಿಸಿ ಅಂದ್ಬಿಟ್ಟು ಕೂಡ ನನಗೆ ಕಮೆಂಟ್ ಮಾಡಿದ್ರು. ಆದ್ರಿಂದಾಗಿ ನಾನು ಇವಾಗ ಅದೇ ಒಂದು ಮಾಹಿತಿಯ ಬಗ್ಗೆ ತಿಳಿಸ್ತೀನಿ. ಸೊ ಎಲ್ರಿಗೂ ಕೂಡ gruhalakshmi ಯೋಜನೆ ಹದಿನಾಲ್ಕನೇ ಕಂತಿನ ಹಣ ಬಂದಿಲ್ಲ. ಸೊ ಎಲ್ರು ಕೂಡ ಅನ್ಕೊಂಡಿದ್ದಾರೆ ಎಲ್ರಿಗೂ ಕೂಡ gruhalakshmi ಯೋಜನೆ ಹದಿನಾಲ್ಕನೇ ಕಂತಿನ ಹಣ ಸರ್ಕಾರ ನೀಡಿದ್ದಾರೇನೋ, ಆದ್ರೆ ನಮಗ್ ಬಂದಿಲ್ವೇನೋ ಅನ್ನೋದನ್ನು ಕೂಡ ಕೆಲವೊಂದಷ್ಟು ಜನಗಳು ಅನ್ಕೊಂಡಿರ್ತಾರೆ. ಆದ್ರೆ ಸರ್ಕಾರ ಅರ್ಧಕ್ಕೆ ಅರ್ಧನೇ ಹದಿನಾಲ್ಕನೇ ಕಂತಿನ ಹಣ ನೀಡಿದರೆ, ಇನ್ನೂ ಕೆಲವೊಂದಷ್ಟು ಜಿಲ್ಲೆಗಳಿಗೆ gruhalakshmi ಯೋಜನೆ ಹದಿನಾಲ್ಕನೇ ಕಂತಿನ ಹಣ ನೀಡಿಲ್ಲ. ಸೊ ಏನ್ ಕಾರಣಕ್ಕೆ ನೀಡಿಲ್ಲ ಅಂದ್ರೆ ಅವ್ರಿಗೂ ಕೂಡ ಸಮಸ್ಯೆ ಇದೆಯಂತೆ. ಅದರಿಂದಾಗಿ ಕೆಲವೊಂದಷ್ಟು ಜಿಲ್ಲೆಗಳು ಅಂದ್ರೆ ಈಗ ಒಂದ್ ಜಿಲ್ಲೆ ತಗೊಂಡ್ರೆ ಒಂದ್ ಜಿಲ್ಲೆಯಲ್ಲಿ ಎಲ್ರಿಗೂ ಕೂಡ ಅಂದ್ರೆ ಯಾರ್ಯಾರು ಅರ್ಜಿ ಸಲ್ಲಿಸಿದ್ರೋ gruhalakshmi ಯೋಜನೆಗೆ ಮಹಿಳೆಯರು, ಎಲ್ಲಾ ಮಹಿಳೆಯರಿಗೂ ಕೂಡ ಹಣ ನೀಡಿದರೆ, ಆದ್ರೆ ಇನ್ನೂ ಕೆಲವೊಂದಷ್ಟು ಜಿಲ್ಲೆಗಳಿಗೆ ಹಣನೇ ನೀಡಿಲ್ಲ. ಈಗ ಒಂದು ಜಿಲ್ಲೆಗೆ ಹಣ ನೀಡಿದರೆ ಒಂದ್ ಐದಾರು ಜಿಲ್ಲೆಗಳಿಗೆ ಒಂದ್ ಅಥವಾ ಹತ್ತು ಜಿಲ್ಲೆಗಳಿಗೆ ಹಣ ನೀಡಿದರೆ ಅಂದ್ರೆ ಇನ್ನೂ ಒಂದ್ ಐದು ಜಿಲ್ಲೆಗಳಿಗೆ ಹಣ ನೀಡಿರೋದಿಲ್ಲ. ಸೊ ಎಕ್ಸಾಂಪಲ್ ಇವಾಗ ಮಂಡ್ಯ ಜಿಲ್ಲೆ ಅಂತ ಅನ್ಕೊಳ್ಳಿ. ಮಂಡ್ಯ ಜಿಲ್ಲೆಯಲ್ಲಿ ಯಾರಿಗೂ ಕೂಡ gruhalakshmi ಯೋಜನೆ ಹಣ ನೀಡಿಲ್ಲ. ಸೊ ಯಾರಿಗೂ ಕೂಡ ನೀಡಿರಲ್ಲ, ಒಬ್ರಿಗೂ ಕೂಡ ಬಂದಿರೋಲ್ಲ. ಈ ರೀತಿಯಾಗಿ ಕೆಲವೊಂದಷ್ಟು ಜಿಲ್ಲೆಗಳಿಗೆ ಹಣ ನೀಡಿದರೆ ಇನ್ನೂ ಕೆಲವೊಂದಷ್ಟು ಜಿಲ್ಲೆಗಳಿಗೆ ಹಣನೇ ನೀಡಿಲ್ಲ. ಸೊ ಇವಾಗ ಸರ್ಕಾರ ಅಂತವ್ರಿಗೆ ಹಣನ ನೀಡ್ತಾರ ಏನು ಅನ್ನೋದು ಎಲ್ಲರಲ್ಲೂ ಕೂಡ ಡೌಟ್ ಇದೆ. ಈಗ ಮಹಿಳೆಯರು ಕೂಡ ದುಃಖನ ವ್ಯಕ್ತಪಡಿಸ್ತಾ ಇರ್ತಾರೆ. ಸೊ ಯಾವ ಕಾರಣಕ್ಕೆ ಈ ರೀತಿಯಾಗಿ ಸರ್ಕಾರ ಮಾಡಿದ್ರು ಅಂದ್ರೆ ಸೊ ಹಣದ ಸಮಸ್ಯೆಯಿಂದ ಈ ರೀತಿಯಾಗಿ ಮಾಡಿದಾರಂತೆ. ಆದ್ರಿಂದಾಗಿ ಈಗ ಹದಿನೈದನೇ ಕಂತಿನ ಹಣದ ಬಗ್ಗೆ ಏನೂ ಕೂಡ ಮಾಹಿತಿ ಇಲ್ಲ. ಸೊ ಏನಕ್ಕೆ ಮಾಹಿತಿ ಇಲ್ಲ, ಯಾಕೆ ಈ ರೀತಿಯಾಗಿ ಎಲ್ಲ ಮಾಹಿತಿ ಬರ್ತಾ ಇದೆ ಅಂದ್ರೆ, ಸೊ ಈಗ ಎಲ್ರಿಗೂ ಕೂಡ ಫಸ್ಟು ಸರ್ಕಾರದ ಉದ್ದೇಶ ಬಂದು ಇವಾಗ ಯಾರಿಗೆ ಹದಿನಾಲ್ಕನೇ ಕಂತಿನ ಹಣ ಸಿಕ್ಕಿಲ್ವೋ ಅಂತವ್ರೆಲ್ರಿಗೂ ಕೂಡ gruhalakshmi ಯೋಜನೆ ಹದಿನಾಲ್ಕನೇ ಕಂತಿನ ಹಣನ ನೀಡ್ತಾರಂತೆ. ಸೊ ಅದೆಲ್ಲ ಕಂಪ್ಲೀಟ್ ಆದ ನಂತರ ಎಲ್ರಿಗೂ ಕೂಡ gruhalakshmi ಯೋಜನೆ ಹದಿನೈದನೇ ಕಂತಿನ ಹಣ ನೀಡ್ತಾರೆ ಅಂದ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಸೊ ಸರ್ಕಾರದ ಕಡೆಯಿಂದ ಮಾಹಿತಿ ಬರ್ತಾ ಇರುವಂತದ್ದು. ಈಗ ಕೆಲವೊಂದಷ್ಟು ಮಹಿಳೆಯರು ನಮ್ಗೆ ಹದಿನಾಲ್ಕನೇ ಕಂತಿನ ಹಣ ಬಂದಿಲ್ಲ ಅಂದ್ಬಿಟ್ಟು ಆತಂಕಕ್ಕೆ ದಯವಿಟ್ಟು ಒಳಗಾಗಕ್ ಹೋಗ್ಬಿಡಿ. ಯಾಕಂದ್ರೆ ಸರ್ಕಾರ ಯಾರಿಗ ಹಣ ಹೋಗಿಲ್ಲ ಅವ್ರದ್ದೆಲ್ಲವನ್ನೂ ಕೂಡ ಪಟ್ಟಿ ಇಟ್ಕೊಂಡಿದ್ದಾರಂತೆ. ಅವರೆಲ್ರಿಗೂ ಕೂಡ gruhalakshmi ಯೋಜನೆ ಹದಿನಾಲ್ಕನೇ ಕಂತಿನ ಹಣ ನೀಡ್ತಾರಂತೆ. ಈಗ ಹದಿನೈದನೇ ಕಂತಿಗೆ ಹೋಗ್ಬೇಕು ಅಂದ್ರೆ ಈಗ ಹದಿನಾಲ್ಕನೇ ಕಂತಿನ ಹಣ ಎಲ್ರಿಗೂ ಕೂಡ ನೀಡ್ಬೇಕಲ್ವಾ, ಅಂದ್ರೆ ಕರ್ನಾಟಕದಲ್ಲಿ ಇರುವಂತಹ ಮಹಿಳೆಯರಿಗೆ. ಸೊ ಆದ್ರಿಂದಾಗಿ ಇನ್ನೂ ಕೆಲವೊಂದಷ್ಟು ಜಿಲ್ಲೆಗಳಿಗೆ gruhalakshmi ಯೋಜನೆ ಹದಿನಾಲ್ಕನೇ ಕಂತಿನ ಹಣ ಹೋಗಿಲ್ಲ, ಅಂದ್ರೆ ನೀಡಿಲ್ಲ ಸರ್ಕಾರ. ಕೆಲವೊಂದಷ್ಟು ಮಹಿಳೆಯರು ಆತಂಕಕ್ಕೆ ಒಳಗಾಗ್ಬಿಡ್ತಾರೆ. ಸೊ ಅವ್ರಿಗೆ ಹಣ ಬಂತು, ನಮಗೆ ಹಣ ಬರಲಿಲ್ಲ ಅಂದ್ಬಿಟ್ಟು. ಸೊ ದಯವಿಟ್ಟು ಆ ರೀತಿಯಾಗಿ ಆತಂಕಕ್ಕೆ ಒಳಗಾಗ್ಬೇಡಿ. ಆ ನಿಮ್ದೇನು ಕೂಡ ಪ್ರಾಬ್ಲಮ್ ಇರಲ್ಲ, ಯಾಕಂದ್ರೆ ಈಗ ನೀವು ಜಿ ಎಸ್ ಟಿ ಪೇಯರ್ಸ್ ಎಲ್ಲ ಇವಾಗ ಈಗ ರೇಷನ್ ಕಾರ್ಡ್ ಕೂಡ ರದ್ದಾಗ್ತಾ ಇದೆಯಲ್ವಾ, ಸೊ ನಿಮ್ದು ಕೂಡ ರೇಷನ್ ಕಾರ್ಡ್ ರದ್ದಾಗಿಲ್ಲ, ನಮ್ದೇನು ಪ್ರಾಬ್ಲಮ್ ಆಗಿಲ್ಲ, ಆದ್ರೂ ಕೂಡ ಹಣ ಬಂದಿಲ್ಲ ಅಂದ್ರೆ ಸೊ ಇದೇ ಮುಖ್ಯ ಕಾರಣ, ಸರ್ಕಾರದ ಕಡೆಯಿಂದನೇ ನಿಮ್ಗೆ ಹಣನ ನೀಡಿರೋದಿಲ್ಲ. ಕೆಲವೊಂದಷ್ಟು ಜಿಲ್ಲೆಗಳಿಗೆ ಹಣ ಈಗ ಸರ್ಕಾರ ನೀಡಿಲ್ಲ, ಅವರು ಕೂಡ ತಿಳಿಸ್ತಾ ಇದ್ದಾರೆ. ಸೊ ನಾವು ಅರ್ಧ ಜಿಲ್ಲೆಗಳಿಗೆ ಹಣ ಒದಗಿಸಿದ್ರೆ ಇನ್ನು ಅರ್ಧ ಜಿಲ್ಲೆಗಳಿಗೆ ಇನ್ನೂ ಕೂಡ ಯಾವುದೇ ರೀತಿಯಾಗಿ ಹಣ ಒದಗಿಸಿಲ್ಲ. ಈಗ ಅವ್ರು ಅರ್ಧ ಜಿಲ್ಲೆಗಳಿಗೆ ಹಣ ಒದಗಿಸಿದ್ದಾರೆ ಅಂದ್ರೆ ಸೊ ಕಂಪ್ಲೀಟ್ ಆಗಿ ಯಾರ್ಯಾವ ಮಹಿಳೆಯರು ಇರ್ತಾರೋ, ಸೊ ಒಂದು ಜಿಲ್ಲೆಯಲ್ಲಿ ಯಾವ ಎಷ್ಟು ಮಹಿಳೆಯರು ಇರ್ತಾರೋ ಸೊ ಎಲ್ಲಾ ಮಹಿಳೆಯರಿಗೂ ಕೂಡ ಹಣ ಒದಗಿಸ್ಬಿಟ್ಟಿದ್ದಾರೆ. ಆದ್ರೆ ಇನ್ನ ಅರ್ಧ ಉಳಿದಂತಹ ಜಿಲ್ಲೆಗಳಿಗೆ ಯಾವುದೇ ರೀತಿಯಾಗಿ ಯಾರಿಗೂ ಒಬ್ರಿಗೂ ಕೂಡ ಹಣ ಜಮಾ ಮಾಡಿಲ್ಲ. ಸೊ ಅದನ್ನೇ ಅವರು ತಿಳಿಸ್ತಾ ಇದ್ದಾರೆ. ಅದು ಪಟ್ಟಿ ಎಲ್ಲ ಮಾಡ್ಕೊಂಡಿದಾರಂತೆ ಯಾರ್ಯಾರಿಗೆ ಹಣ ಹೋಗಿಲ್ಲ ಅಂದ್ಬಿಟ್ಟು. ಸೊ ಅದೇ ರೀತಿಯಾಗಿ ಅವರು gruhalakshmi ಯೋಜನೆ ಹದಿನಾಲ್ಕನೇ ಕಂತಿನ ಹಣ ನೀಡಾದ್ಮೇಲೆನೆ ನಿಮ್ಮೆಲ್ರಿಗೂ ಕೂಡ ಹದಿನೈದನೇ ಕಂತಿನ ಹಣ ಸಿಗುವಂಥದ್ದು. ಕೆಲವೊಂದಷ್ಟು ಜನಕ್ಕೆ ಈಗಾಗಲೇ ಮಹಿಳೆಯರಿಗೆ ಸೊ ಈಗಾಗಲೇ gruhalakshmi ಯೋಜನೆ ಹದಿನೈದನೇ ಕಂತಿಗೆ ಕಾಯ್ತಾ ಇರ್ತಾರೆ. ಸೊ ಅಂಥವ್ರಿಗೆ ಯಾವಾಗ ಸಿಗುತ್ತೆ ಅಂದ್ರೆ ಈಗ ಹದಿನಾಲ್ಕನೇ ಕಂತಿನ ಹಣ ಕಂಪ್ಲೀಟ್ ಆದ್ಮೇಲೆನೆ ಹದಿನೈದನೇ ಕಂತಿನ ಹಣ ಬರುವಂಥದ್ದು. ಸೊ ನೋಡ್ಬೇಕಾಗಿದೆ ಸರ್ಕಾರ ಈಗ ಏನ್ ಮಾಡ್ತಾರೋ gruhalakshmi ಯೋಜನೆಯಲ್ಲಿ. ಈಗ ಹದಿನೈದನೇ ಕಂತಿಗೆ ಸಂಬಂಧಪಟ್ಟಂತೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಸೊ ಯಾವುದೇ ರೀತಿಯಾಗಿ ಖಚಿತ ಮಾಹಿತಿ ತಿಳಿಸ್ತಾ ಇಲ್ಲ, ಯಾವಾಗ ಹಣ ಬರುತ್ತೆ ಏನು ಅಂದ್ಬಿಟ್ಟು ನೋಡ್ಬೇಕಾ ಕಾದ್ ನೋಡ್ಬೇಕಾಗಿದೆ. ಸೊ ಏನಾಗತ್ತೆ ಏನು ಅಂದ್ಬಿಟ್ಟು. ಸೊ ಈಗ ಸರ್ಕಾರಕ್ಕೂ ಕೂಡ ಹಣದ ಸಮಸ್ಯೆ ಇರೋದ್ರಿಂದ ಸೊ ಕೆಲವೊಂದಷ್ಟು ದಿನನೇ ಹಿಡಿಯುತ್ತೆ ಅಂತ ಅನ್ಕೋಬಹುದು. ಈಗ ಈ ಒಂದು ಮಾಹಿತಿಗೆ ಸಂಬಂಧಪಟ್ಟಂತೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಸ್ಪಷ್ಟನೆ ಅಷ್ಟು ನೀಟಾಗಿ ಕೊಡ್ತಾ ಇಲ್ಲ, ಅಂದ್ರೆ ಯಾವ ದಿನದಲ್ಲಿ ಬರುತ್ತೆ ಏನು ಅನ್ನೋದನ್ನು ಕೂಡ ತಿಳಿಸ್ತಾ ಇಲ್ಲ. ಆದ್ರೆ gruhalakshmi ಯೋಜನೆ ಹದಿನಾಲ್ಕನೇ ಕಂತಿನ ಹಣ ಯಾವ ಮಹಿಳೆಯರಿಗೆ ಬಂದಿಲ್ಲ, ಸೊ ಅವರೆಲ್ರಿಗೂ ಕೂಡ ಪಕ್ಕ ಬಂದೇ ಬರುತ್ತೆ. ಆದ್ರೆ ಹದಿನೈದನೇ ಕಂತಿನ ಹಣ ಇನ್ನೂ ಕೂಡ ಡೌಟ್ ಅಲ್ಲಿ ಇದೆ, ನೋಡ್ಬೇಕಾಗಿದೆ ಮುಂದಿನ ದಿನಗಳಲ್ಲಿ ಸರ್ಕಾರ ಏನ್ ಮಾಡ್ತಾರೋ ಏನು ಅನ್ನೋದನ್ನು ಕೂಡ ನಾವು ಕೂಡ ಕಾದ್ ನೋಡ್ಬೇಕಾಗಿದೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, gruhalakshmi ಯೋಜನೆ ಹದಿನಾಲ್ಕನೇ ಕಂತಿನ ಹಣ ಬಂದಿಲ್ಲ ಅಂದ್ಬಿಟ್ಟು ತುಂಬಾ ಜನ ತಿಳಿಸ್ತಾ ಇದ್ರಿ. ಯಾವ ಕಾರಣಕ್ಕೆ ನಿಮ್ಗೆ ಹಣ ಬಂದಿಲ್ಲ, ಯಾವಾಗ ಹಣ ಬರುತ್ತೆ ಅನ್ನುವಂತಹ ಎಲ್ಲಾ ಸಂಪೂರ್ಣ ಮಾಹಿತಿನೂ ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ. ಸೊ ಉಚಿತವಾಗಿ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡ್ಕೊಳ್ಳೋದಕ್ಕೆ ಡಿಸೆಂಬರ್ ಹದಿನಾಲ್ಕವರೆಗೂ ಕೂಡ ಸರ್ಕಾರ ಕಾಲಾವಕಾಶ ಕೊಟ್ಟಿದ್ದಾರೆ. ನಿಮ್ಮಲ್ಲಿ ಯಾರಾದ್ರೂ ಆಧಾರ್ ಕಾರ್ಡ್ನ ಇನ್ನೂ ಕೂಡ ಅಪ್ಡೇಟ್ ಮಾಡ್ಕೊಂಡಿಲ್ಲ ಅಂದ್ರೆ ಅಪ್ಡೇಟ್ ಮಾಡ್ಕೊಳ್ಳಿ, ಯಾಕಂದ್ರೆ ಉಚಿತವಾಗಿ ಸರ್ಕಾರದ ಕಡೆಯಿಂದ ಅಪ್ಡೇಟ್ ಮಾಡ್ತಾ ಇರೋದ್ರಿಂದ ಅಪ್ಡೇಟ್ ಮಾಡಿಸ್ಕೊಳ್ಳಿ. ಸೊ ಇವಾಗ ನೀವು ಉಚಿತವಾಗಿ ಈಗ ಕಾಲಾವಕಾಶ ಮುಗೀತು ಅಂದ್ರೆ ನೀವು ಹಣನ ಅಂದ್ರೆ ಶುಲ್ಕನ ಪಾವತಿ ಮಾಡಿ ಅಪ್ಡೇಟ್ ಮಾಡ್ಕೋಬೇಕಾಗತ್ತೆ. ಆದ್ರಿಂದಾಗಿ ಅಪ್ಡೇಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಈ ವಿಡಿಯೋನ ಲೈಕ್ ಮಾಡಿ. ಈ ವಿಡಿಯೋಗೆ ಲೈಕ್ ಮಾಡೋದನ್ನ ಮರಿಬೇಡಿ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ಒಂದು ವಿಷಯದ ಬಗ್ಗೆ ಮಾಹಿತಿ ಗೊತ್ತಾಗ್ಲಿ. ಸೊ ಶೇರ್ ಮಾಡುವ ಮುಖಾಂತರ ತಿಳಿಸಿ. Thanks for watching.